ನಮಸ್ಕಾರ ವೀಕ್ಷಕರೇ, ಮನೆಯಲ್ಲಿ ಅಶಾಂತಿ, ನೆಮ್ಮದಿಯ ಕೊರತೆ, ವಿಪರೀತ ಸಾಲ ಆಗ್ಬಿಟ್ಟಿದೆ. ಎಷ್ಟೇ ಕಷ್ಟಪಟ್ಟರೂ ಕೂಡ ಸಾಲ ತೀರ್ತಾ ಇಲ್ಲ. ಹಣಕಾಸಿನ ಸಮಸ್ಯೆಯಿಂದ ಬಹಳಷ್ಟು ಸಮಸ್ಯೆಗಳು ಜೀವನದಲ್ಲಿ ಕಾಡ್ತಾ ಇದೆ. ನಾವು ಜೀವನದಲ್ಲಿ ಸುಖನೇ ನೋಡೋಕ್ಕಾಗ್ತಾ ಇಲ್ಲ, ತುಂಬ ಕಷ್ಟಪಡ್ತಾ ಇದ್ದೀವಿ. ಈ ರೀತಿಯ ಸಮಸ್ಯೆಗಳು ಒಂದಾದ್ಮೇಲೆ ಒಂದು ಬರುತ್ತೆ. ದುಡಿದ ಹಣವೆಲ್ಲ ನೀರಿನಂತೆ ಖರ್ಚಾಗತ್ತೆ. ಎಷ್ಟೇ ಕಷ್ಟಪಟ್ಟರೂ ದುಡ್ಡನ್ನ ಉಳಿಸೋಕೆ ಆಗ್ತಾ ಇಲ್ಲ. ಈ ರೀತಿಯ ಒಂದು ಕಠಿಣ ಸಮಸ್ಯೆಯಿಂದ ಹೊರಗಡೆ ಬರೋಕೆ ಏನಾದರೂ ಪರಿಹಾರ ಇದೆಯಾ ಅಂದರೆ, ಖಂಡಿತ ಈ ಉಪ್ಪು ಮತ್ತು ನಿಂಬೆಹಣ್ಣು ಲವಂಗವನ್ನು ಬಳಸಿ ಮಾಡುವಂತಹ ಒಂದು ವಿಶೇಷವಾದ ತಂತ್ರ ಪ್ರಯೋಗ ಮಾಡಿ ನಿಮ್ಮ ಮನೆಯಲ್ಲಿ ಏನೇ ದಾರಿದ್ರ್ಯ ಇರಲಿ, ಬಡತನ ಇರಲಿ, ಕಷ್ಟ ಕಾರ್ಪಣ್ಯಗಳು ಇರಲಿ, ದೂರ ಆಗತ್ತೆ. ಗುರೂಜಿಯವರು ಈ ವಿಶೇಷವಾದಂತಹ ತಂತ್ರವನ್ನು ನಿಮಗೆ ತಿಳಿಸ್ಕೊಡ್ತಾ ಇರೋ ಕಾರಣ ಇಷ್ಟೇ. ನೀವು ತುಂಬ ಕಷ್ಟದಲ್ಲಿದ್ದರೆ ನಿಮ್ಮ ಕಷ್ಟವನ್ನು ಕೇವಲ 7 ದಿನದಲ್ಲಿ ಪರಿಹಾರ ಮಾಡುವಂತಹ ಒಂದು ವಿಶೇಷ ತಂತ್ರ ಇದು. ಹಾಗಾಗಿ ಇದನ್ನ ಮಾಡಿ ನೋಡಿ, ನೀವು ತುಂಬಾನೇ ಬೇಗ ತುಂಬ ವಿಶೇಷ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಇರುವಂತಹ ಎಲ್ಲ ಕಷ್ಟಗಳನ್ನು ದೂರ ಮಾಡಿಕೊಂಡು ನೀವು ತುಂಬ ಜೀವನದಲ್ಲಿ ಒಂದು ಒಳ್ಳೆ ದಿನಗಳನ್ನು ಕಾಣುವಂತಹ ಒಂದು ವಿಶೇಷವಾದಂತಹ ತಂತ್ರ ಪರಿಹಾರ ಇದು. ಈ ಒಂದು ವಿಶೇಷವಾದಂತಹ ತಂತ್ರವನ್ನು ನೀವು ಶುಕ್ರವಾರ ಮಾಡಬೇಕು. 7 ಶುಕ್ರವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮಾಡಬೇಕಾಗತ್ತೆ. ನಂತರ ಈ ತಂತ್ರವನ್ನ ವಿಶೇಷವಾದಂತಹ ಒಂದು ಭಕ್ತಿ ಶ್ರದ್ಧೆಯಿಂದ ಮಾಡಬೇಕು. ಇದನ್ನ ಬಹಳ ಮುಖ್ಯವಾಗಿ ನೀವು ತಿಳ್ಕೋಬೇಕು. ಒಂದು ಶುದ್ಧವಾದ ಮಣ್ಣಿನ ಪಾತ್ರೆಗೆ ಉಪ್ಪನ್ನ ತುಂಬಿ ನಿಂಬೆಹಣ್ಣಿನ ಹೋಳನ್ನ ಇಟ್ಟು ಲವಂಗಗಳನ್ನ ಚುಚ್ಚಿ ಅದರ ಮೇಲೆ ದೀಪವನ್ನ ಹಚ್ಚಬೇಕು. ನಂತರ ಹೂವು, ಅರಿಶಿಣ, ಕುಂಕುಮ ಎಲ್ಲವನ್ನ ಅಲಂಕರಿಸಿ ಪೂಜೆ ಮಾಡಿ ಈ ಮಣ್ಣಿನ ಪಾತ್ರೆಯನ್ನ ನಿಮ್ಮ ದೇವರ ಮನೆಯಲ್ಲಿ ಲಕ್ಷ್ಮೀ ದೇವಿಯ ಮುಂದೆ ಸ್ಥಾಪನೆ ಮಾಡಬೇಕು. ಶುಕ್ರವಾರ ಸಂಜೆ ಮತ್ತೆ ಇದಕ್ಕೆ ಪೂಜೆಯನ್ನ ಮಾಡಿ ಇದನ್ನ ನೀವು ಎಲ್ಲಾದರೂ ಯಾರೂ ತುಳಿದೇ ಇರುವಂತಹ ಜಾಗದಲ್ಲಿ ಹಾಕಬೇಕು. ಸಾಧ್ಯ ಆದರೆ ಹರಿಯುವ ನೀರಿಗೂ ಕೂಡ ಹಾಕಬಹುದು. ಈ ರೀತಿ ಮಾಡುವಾಗ ನಿಮ್ಮ ಮನೆಯಲ್ಲಿ ಇರುವಂತಹ ದಾರಿದ್ರ್ಯ ತೊಲಗಬೇಕು, ಕಷ್ಟಗಳೆಲ್ಲ ದೂರ ಆಗಬೇಕು ಅಂತ ಸಂಕಲ್ಪ ಮಾಡಿಕೊಳ್ಬೇಕು. ಇದನ್ನು ನೀವು ಕನಿಷ್ಠ 7 ಶುಕ್ರವಾರ ಮಾಡ್ತಾ ಬನ್ನಿ. ನಿಮ್ಮ ಮನೆಯಲ್ಲಿ ಏನೇ ಸಮಸ್ಯೆಗಳಿರಲಿ, ಎಂಥದ್ದೇ ಜಗಳ, ಕಿತ್ತಾಟ, ಮನಸ್ತಾಪಗಳು, ಆರ್ಥಿಕ ಸಮಸ್ಯೆಗಳು, ಮಾನಸಿಕವಾದಂತಹ ತೊಂದರೆಗಳು, ಒಂಥರ ಮನಸ್ಸಿಗೆ ನೆಮ್ಮದಿ ಇಲ್ಲ ಅನ್ನುವಂಥದ್ದು, ಈ ರೀತಿ ಏನೇ ತೊಂದರೆಗಳಿದ್ರೂ ದೂರ ಆಗತ್ತೆ. ವೀಕ್ಷಕರೇ, ನೀವು ಕೂಡ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಸಮಸ್ಯೆಗೆ ಶಾಶ್ವತ ಮತ್ತು ಶೀಘ್ರ ಪರಿಹಾರವನ್ನು ಪಡ್ಕೊಳ್ಬೇಕಾದಲ್ಲಿ ಈ ಕೂಡಲೇ ಈ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ. ಗುರೂಜಿಯವರು ತುಂಬ ಸರಳ ಮತ್ತು ಸುಲಭ ಪರಿಹಾರಗಳೊಂದಿಗೆ ನಿಮ್ಮ ಸಮಸ್ಯೆಗಳನ್ನು ಶಾಶ್ವತ ರೀತಿಯಲ್ಲಿ ಬಗೆಹರಿಸಿ ಕೊಡ್ತಾರೆ. ಧನ್ಯವಾದಗಳು.
ಆ ಮಗರೆ ನೆರೆಸ ಕಷ್ಟದಲ್ಲಿ ನೊಂದವರಿಗೆ ಕಡಿಮೆ ಖರ್ಚಿನಲ್ಲಿ ಪರಿಹಾರ. ನಿಮ್ಮ ಇಂದಿನ ಭವಿಷ್ಯ ತಿಳಿದರೆ ಏನು ಬದಲಾಯಿಸೋಕೆ ಸಾಧ್ಯವಿಲ್ಲ, ಆದರೆ ನಿಮ್ಮ ಮುಂದಿನ ಭವಿಷ್ಯ ತಿಳಿದರೆ ಎಲ್ಲವನ್ನೂ ಬದಲಾಯಿಸಬಹುದು. ಕಷ್ಟ ಎಂದು ಬಂದವರನ್ನ ಎಂದಿಗೂ ಕೈಬಿಟ್ಟಿಲ್ಲ. ಪರಿಹಾರ ಪಡೆಯದೆ ಅವರು ವಾಪಸ್ ಹೋಗಿಲ್ಲ. ಪರಿಹಾರ ಪಡೆದಿರುವ ಜನರ ಅಭಿಪ್ರಾಯ ನೋಡಿ ಕರೆ ಮಾಡಿ.
ಇವಾಗ ತುಂಬ ಚೆನ್ನಾಗಿದೆ ಸರ್. ನಾವು ತುಂಬ ಸಂತೋಷವಾಗಿ ಜೀವನ ಮಾಡ್ತಿದ್ದೀವಿ. ಈ ಗುರುಗಳಿಂದ ನಮಗೆ ಇನ್ನೊಂದು ಜನ್ಮನೇ ಸಿಕ್ಕಿದೆ. ಚೆನ್ನಾಗಿ ಜೀವನ ಮಾಡ್ತಿದ್ದೀವಿ ಸರ್ ನಾವು.
ಗುರೂಜಿ ಅವರಿಗೆ ನಾವು ಏನು ಹೇಳಿದ್ರು ನಮಗೆ ಸಾಲೋದಿಲ್ಲ ಸರ್. ತುಂಬ ಸಂತೋಷವಾಗಿದ್ದೀವಿ. ಮತ್ತು ನಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಹೇಳ್ತಾ ಇದ್ದೀನಿ, ನಮ್ಮ ಗುರೂಜಿಯವ್ರ ಹತ್ರ ಒಂದು ಸರಿ ಹೋಗಿ ನೀವು ಕಾಂಟ್ಯಾಕ್ಟ್ ಮಾಡಿ, ಬಂದವರಿಗೆಲ್ಲ ಒಳ್ಳೆಯದಾಗಿದೆ, ಒಳ್ಳೆಯದಾಗ್ತಾನೂ ಇದೆ.
58 ವರ್ಷಗಳ ಅನುಭವದಲ್ಲಿ ಸಾವಿರಾರು ಜನರು ಪರಿಹಾರ ಕಂಡುಕೊಂಡಿದ್ದಾರೆ. ವಿಶೇಷ ಸೂಚನೆ: ಗುರೂಜಿಯವರ ಹೆಸರಿನಲ್ಲಿ ಅನೇಕ ನಕಲಿ ಖಾತೆಗಳಿದ್ದು, ಗುರೂಜಿಯವರ ಅಧಿಕೃತ ಸಂಖ್ಯೆ ಕರೆ ಮಾಡಿ. ಬೇರೆ ಯಾವುದೇ ಸಂಖ್ಯೆಯಲ್ಲಿ ಅವರನ್ನ ಸಂಪರ್ಕಿಸಿ ಮೋಸ ಹೋಗಬೇಡಿ.